ಚಿತ್ರದುರ್ಗ ಕೋಟೆನಾಡಿನ ಪಿಳ್ಳೆಕರ್ನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳ ಮತ್ತು ಶಿಕ್ಷಕರ ಸ್ಥಿತಿ ಕೇಳಿ ಸ್ವಾಮಿ. ಸರ್ಕಾರಿ ಶಾಲಾ ಮಕ್ಕಳಿಗೆ ಇದೆಂಥ ಸ್ಥಿತಿ! ಇಲ್ಲಿ ಶಾಲೆಗೆ ಬರೋಕೆ ಪ್ರಾಣ ಪಣಕ್ಕಿಡುತ್ತಾರೆ ಸರ್ಕಾರಿ ಶಾಲಾ ಮಕ್ಕಳು. ಕಂಡು ಕುರುಡರಂತೆ ವರ್ತಿಸುತ್ತಿರುವ ಎನ್ಎಚ್ಎಐ ಮತ್ತು ಶಿಕ್ಷಣ ಇಲಾಖೆ. ಮಕ್ಕಳು ಶಾಲೆಗೆ ಹೋದರೆ ವಾಪಸ್ ಬರೋವರೆಗೂ ಪೋಷಕರ ಹೃದಯ ಡವ ಡವ. ಮಕ್ಕಳನ್ನು ಪ್ರತಿನಿತ್ಯ ರಾಷ್ಟ್ರೀಯ ಹೆದ್ದಾರಿ ದಾಟಿಸುವ ಶಾಲಾ ಶಿಕ್ಷಕರು. ಸ್ವಲ್ಪ ಯಾಮಾರಿದ್ರೆ ಮಕ್ಕಳ ಗತಿ ಹರೋಹರ. ಅಪಘಾತವಾದ್ರೆ ಯಾರು ಗತಿ ಸ್ವಾಮಿ ಅಂತ ಗ್ರಾಮಸ್ಥರ ಪ್ರಶ್ನೆ. ಪ್ರತಿನಿತ್ಯ ಶಾಲೆಗೆ ಬರೋಕೆ ರಾಷ್ಟ್ರೀಯ ಹೆದ್ದಾರಿ ದಾಟುವ ಪ್ರಾಥಮಿಕ ಶಾಲಾ ಮಕ್ಕಳ ಸ್ಥಿತಿ ಇದು ಸ್ವಾಮಿ. ಚಿತ್ರದುರ್ಗ ನಗರಸಭಾ ವ್ಯಾಪ್ತಿಯ ಪಿಳ್ಳೆಕರ್ನಹಳ್ಳಿ ಶಾಲೆಯ ಮಕ್ಕಳ ಸ್ಥಿತಿ ಇದು. ಗ್ರಾಮದ ಮಧ್ಯೆ ಹಾದು ಹೋದ ಚಿತ್ರದುರ್ಗ ಹೊಸಪೇಟೆ ರಾಷ್ಟ್ರೀಯ ಹೆದ್ದಾರಿಗೆ ಮುಚ್ಚಿ ಹೋದ ಗ್ರಾಮ. ಒಂದೆಡೆ ಶಾಲೆ, ಮತ್ತೊಂದೆಡೆ ಗ್ರಾಮ. ಪ್ರತಿನಿತ್ಯ ಶಾಲೆಗೆ ಹೋಗೋಕೆ ಪ್ರಾಣ ಪಣಕ್ಕಿಡಬೇಕು ಮಕ್ಕಳು ಮತ್ತು ಶಿಕ್ಷಕರು. ಈಗಾಗಲೇ ಅಪಘಾತ ಸಂಭವಿಸಿ ಓರ್ವ ಮಗು ಸಾವು. ಸ್ಕೈವಾಕ್ ಮಾಡಿಕೊಡಿ ಸ್ವಾಮಿ ಅನ್ನೋ ಗ್ರಾಮಸ್ಥರು ಒಂದೆಡೆ, ಸ್ಕೈವಾಕ್ ಬ್ಯಾಡ ಅನ್ನೋ ಗ್ರಾಮಸ್ಥರು ಇನ್ನೊಂದೆಡೆ. ಮಕ್ಕಳ ಸ್ಥಿತಿ ಏನು? ರಸ್ತೆಗೆ ಭೂಸ್ವಾಧೀನ, ಸಂಪೂರ್ಣ ಪರಿಹಾರ ಬಾರದ ಹಿನ್ನೆಲೆ ವಿರೋಧ ಅಂತೆ. ಪೂರ್ಣ ಪರಿಹಾರ ಕೊಡಿ, ಸ್ಕೈವಾಕ್ ಮಾಡಿ ಅಂತ ಗ್ರಾಮ. ಪರಿಹಾರ ಅಂದೊಡನೆ ಮೂಕ ಜಾಣರಾದ ಅಧಿಕಾರಿಗಳು. ಸ್ಕೈವಾಕ್ ಆದ್ರೂ ಮಾಡಿ, ಅಂಡರ್ ಪಾಸ್ ಆದ್ರೂ ಮಾಡಿ. ಪೋಷಕರ ಅಳಲು. ಎನ್ಎಚ್ಎಐ ಮತ್ತು ಜಿಲ್ಲಾಡಳಿತಕ್ಕೆ ಗ್ರಾಮಸ್ಥರ ಮನವಿ.